ಸಿನಿಮಾ ನಟಿಯರ ಮೇಲೆ ನಡೆಯುತ್ತಿರುವಂತಹ ಲೈಂಗಿಕ ದೌರ್ಜನ್ಯ ಜೊತೆಗೆ ಅವರಿಗೆ ಆಗ್ತಿರುವಂಥ ಒಂದಿಷ್ಟು ಕಷ್ಟಗಳ ಕುರಿತಾಗಿ ಒಂದು ಕಮಿಟಿಯನ್ನು ರಚನೆ ಮಾಡಬೇಕು ಅಂತ ಹೇಳಿ ಇತ್ತೀಚೆಗೆ ಫೈರ್ ಸಂಸ್ಥೆ ಸಿಎಂಗೆ ಮನವಿ ಮಾಡಿತ್ತು. ಇದರ ಬೆನ್ನಲ್ಲೇ ಇದೀಗ ಫಿಲ್ಮ್ ಚೇಂಬರ್ನಲ್ಲಿ ಒಂದು ಮಹತ್ವವಾದಂಥ meeting ಕೂಡ ಆಯಿತು. ಈ ಮೀಟಿಂಗ್ನಲ್ಲಿ ಸಾಕಷ್ಟು ಪರವಿರೋಧ ಚರ್ಚೆಗಳು ಕೂಡ ಆಯಿತು. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಟಿಸಿ ವೆಂಕಟೇಶ್ ಅವರು ಇದ್ದಾರೆ, ನಿರ್ಮಾಪಕರು. ಬನ್ನಿ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊತ್ತ ಮೊದಲನೇದಾಗಿ ಈ ಒಂದು ಇವತ್ತಿನ ಮೀಟಿಂಗ್ನಲ್ಲಿ ಸಾಕಷ್ಟು ಗಮನ ಸೆಳೆದುವಂಥ ಪ್ರಶ್ನೆಗಳನ್ನು ಕೂಡ ಕೇಳಿದ್ದೀರಿ. ಏನೇನಾಯಿತು ಸರ್ ಮೀಟಿಂಗಲ್ಲಿ?
ಮೊದಲಿಗೆ ನಿಮ್ಮ ಪ್ರಶ್ನೆಗೆ ನಾನು ಒಂಚೂರು ಕರೆಕ್ಷನ್ ಕೊಡ್ತೀನಿ. ಇಲ್ಲಿ ಚಿತ್ರರಂಗದಲ್ಲಿ ಹೆಣ್ಮಕ್ಳ ಮೇಲೆ ನಡೀತಾ ಇರ್ತಕ್ಕಂಥ ಅಲ್ಲ, ನಡೆಯುತ್ತಿದೆ ಎನ್ನಲಾದ ದೂರಿನ ಬಗ್ಗೆ ಒಂದು ಆ ಸಮಿತಿ ಏನು ಮಾಡಿದೆ ಅದ್ರ ಬಗ್ಗೆನೇ ಇವತ್ತು ಚರ್ಚೆ ಆಗಿದ್ದು. ನಮ್ಮ ಕನ್ನಡ ಚಿತ್ರರಂಗ ಇಲ್ಲಿಯ ತನಕ ಒಂದು ಸದ್ಭಾವನೆಯಲ್ಲಿ ನಡೀತಾ ಇದೆ, ಶಾಂತ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ ಇದೆಯಲ್ಲ, ಇದು ಕೇವಲ ಮನರಂಜನೆಗೆ ಸೀಮಿತ ಅಲ್ಲ. ಇಲ್ಲಿ ಚಿತ್ರರಂಗದಲ್ಲಿ ಕಲೆ ಇದೆ, ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ತಂತ್ರಜ್ಞಾನ ಇದೆ, ಜೊತೆಗೆ ಕತೆಗಳಿದೆ, ಸಾಹಿತಿಗಳಿದ್ದಾರೆ, ಸಾಹಿತ್ಯ ಇದೆ, ಸಂಭಾಷಣೆ ಇದೆ, ಇತಿಹಾಸ ಇದೆ. ಸೊ ಎಲ್ಲ ಧರ್ಮ ಜಾತಿ ಎಲ್ಲವನ್ನೂ ಕ್ರೋಢೀಕರಿಸಿರ್ತಕ್ಕಂಥ ಒಂದು ಉದ್ಯಮ ಇದು. ಸೊ ಹಾಗಾಗಿ ಇದು ಇನ್ನೂ ಉದ್ಯಮ ಆಗಿಲ್ಲ. ನಾವು ಉದ್ಯಮ ಉದ್ಯಮ ಅಂತ ಹೇಳ್ತಾ ಇದ್ದೀವಿ. ಫಸ್ಟು ಉದ್ಯಮ ಆಗೋ ನಿಟ್ಟಿನಲ್ಲಿ ಸರ್ಕಾರ ಗಮನ ಕೊಡಬೇಕು. ಇಲ್ಲಿ ನಾವು 50,000 ಕುಟುಂಬಕ್ಕೂ ಹೆಚ್ಚು ಜನ ಏನು ಬದುಕ್ತಾ ಇದ್ದೀವಿ ಇಲ್ಲಿ, ಈ ಕುಟುಂಬದ ಮೇಲೆ ಒಂದು ಕಾನೂನನ್ನು ಮತ್ತು ಕಟ್ಟಳೆಗಳನ್ನು ಮತ್ತು ಏನು ಹದ್ದುಬಸ್ತಿನಲ್ಲಿ ಇಡಬೇಕು ಅಂತ ಪ್ರಯತ್ನ ಇದೆಯಲ್ಲ, ದಯವಿಟ್ಟು ಅದು ಸರ್ಕಾರ ದಯವಿಟ್ಟು ಪುನರ್ಪರಿಶೀಲಿಸಬೇಕು. ಇಲ್ಲಿ ವಾಣಿಜ್ಯ ಮಂಡಳಿ ಅಥವಾ ನಮ್ಮ ಚಿತ್ರರಂಗದ ಯಾವುದೇ ಸಂಘ ಸಂಸ್ಥೆಗಳು ಅಲ್ಲಿ ಏನಾದರೂ ದೂರಿದ್ದರೆ ಅದರ ಬಗ್ಗೆ ಇಲ್ಲಿ ತನಿಖೆ ಆಗದೆ ಕ್ರಮ ಆಗದೇ ಇದ್ದಿದ್ದರೆ ಈ ಫೈರ್ ಅನ್ನೋ ಸಂಸ್ಥೆ ದೂರನ್ನು ಕೊಡ್ಬೋದಾಗಿತ್ತು. ಆದರೆ ಮಾತೃ ಸಂಸ್ಥೆ ಅಂತ ಒಂದಿದೆ ಚಿತ್ರರಂಗದ ಹೆಗ್ಗಳಿಕೆಗೆ, ಅಲ್ಲಿ ದೂರನ್ನು ಕೊಡದೆ ಏಕಾಏಕಿ ಸರ್ಕಾರಕ್ಕೆ ಕೊಟ್ಟರೆ ಹಾಗಾದರೆ ಸಮಾಜಕ್ಕೆ ಏನು ಉತ್ತರವನ್ನು ಕೊಟ್ಟಂಗಾಗುತ್ತೆ?
ಸರ್, ಈಗ ನಿಮ್ಮ ಪ್ರಕಾರ ಕಮಿಟಿಯೇ ಬೇಡ ಅಂತೀರಾ? ಈಗ ಮಹಿಳೆಯರ ಸಮಸ್ಯೆಗಳು ಅಥವಾ ಮಹಿಳೆಯರಿಗೆ ಆಗ್ತಿರುವಂಥ ತೊಂದರೆಗಳು ಇವುಗಳ ಬಗ್ಗೆ ಆಲಿಸೋದಕ್ಕೂ ಒಂದು ಕಮಿಟಿ ಬೇಡ ಅಂತೀರಾ?
ಅಲ್ಲ, ಮಹಿಳೆಯರ ಸಮಸ್ಯೆಗಳನ್ನು ನಾವು ನಾವೇ ಬಗೆಹರಿಸ್ಕೋತಿದ್ದೀವಲ್ಲ. ಇಲ್ಲಿ ಕಲಾವಿದರ ಸಂಘ ಇದೆ, ಅಲ್ಲಿ ಕಲಾವಿದೆ ಎಲ್ಲರೂ ಇದ್ದಾರೆ. ಸೊ ಮಹಿಳೆಯರು ಎಲ್ಲ ಒಕ್ಕೂಟದಲ್ಲೂ ಇದ್ದಾರೆ, ನಿರ್ಮಾಪಕರಲ್ಲೂ ಇದ್ದಾರೆ, ಸಾಹಿತಿ ಸಹ ನಿರ್ದೇಶಕರಲ್ಲೂ ಇದ್ದಾರೆ. ಸೊ ಹಾಗಾಗಿ ಎಲ್ಲಿ ನಡೀತಾ ಇದೆ?
ಸರ್, ಈಗ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿದ್ದು ಪಾಶ್ ಕಮಿಟಿಯ ಪ್ರಕಾರ ಎಲ್ಲ ಕಾರ್ಪೊರೇಟ್ ಸೆಕ್ಟರ್ಗಳಲ್ಲಿ ಎಲ್ಲ ಒಂದು ಸಂಸ್ಥೆಗಳಲ್ಲಿರುವ ಹಾಗೆ ಒಂದು ಕಮಿಟಿ, ಅದು 10ಕ್ಕಿಂತ ಜಾಸ್ತಿ ಮೆಂಬರ್ಸ್ ಇರುವಂಥ ಒಂದು ಜಾಗಗಳಲ್ಲಿ ಈ ಥರದ ಒಂದು ಕಮಿಟಿಯನ್ನು ಮಾಡಬೇಕು. ಇದು ಭಾರತ ಸರ್ಕಾರದ ಗೆಜೆಟ್ನಲ್ಲಿರುವಂಥದ್ದು. ಆ ಪಾಶ್ ಕಮಿಟಿಗೂ ತಮ್ಮ ವಿರೋಧವಾ?
ಇಲ್ಲ, ಆ ಕಮಿಟಿ ಏನಿದೆ ಸರ್, ಅಲ್ಲಿ ಇರ್ತಕ್ಕಂಥದ್ದು ಕಾರ್ಪೊರೇಟ್ ಸ್ಟೈಲಲ್ಲಿ ಏನಿದೆ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಅಲ್ಲಿ ನಡೆಯುವಂಥ ಲೈಂಗಿಕ ಒಂದು ದೌರ್ಜನ್ಯ ಇದೆ, ಅದಕ್ಕೋಸ್ಕರ ಕಾನೂನನ್ನು ಅರ್ತು ಮಾಡಿದ್ದಾರೆ. ಆದರೆ ನಮ್ಮ ಚಿತ್ರೋದ್ಯಮ ನಡೀತಾ ಇರ್ತಕ್ಕಂಥದ್ದೇ ಗಂಡು ಮತ್ತು ಹೆಣ್ಣಿನ ನಡುವಿನ ಸಂಬಂಧಗಳ ಬಗ್ಗೆನೇ. ನಮ್ಮ ಗಂಡು ಮತ್ತು ಹೆಣ್ಣಿನನ್ನೇ ನಾವು ಬಿಂಬಿಸೋದಂಥದ್ದು, ಅವ್ರ ಜೊತೆಯಲ್ಲೇ ಕೆಲಸ ಮಾಡುವಂಥದ್ದು. ಇಲ್ಲಿ ಭಾವನಾತ್ಮಕವಾಗಿ ಕ್ರಿಯಾತ್ಮಕವಾಗಿ ನಾವು ಕೆಲಸ ಮಾಡ್ತಾನೇ ಇದ್ದೀವಿ.
ಅಂದರೆ ಈಗ ಮೀಟು ಆರೋಪಗಳೆಲ್ಲ ಬಂದಿದೆಯಲ್ಲ, ಆ ಥರದ್ದೇ ಯಾವುದಾದ್ರೂ ಇನ್ಸಿಡೆಂಟ್ಗಳಾಗಿದೆಯಾ ಹೇಗೆ?
ಆಗಿದ್ರೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಅಲ್ಲ ಅಲ್ಲ, ಅಂದರೆ ಈಗ ಗಂಡು ಹೆಣ್ಣಿನ ನಡುವೆ ನಡೆಯುವಂಥದ್ದೇ ಇದು ಚಿತ್ರೋದ್ಯಮದಲ್ಲಿ ನಡೆಯುತ್ತೆ ಅಂತ ಏನೋ ಹೇಳಿದ್ರಿ ನೀವು, ಅದಕ್ಕೆ ಕೇಳಿದೆ ನಾವು.
ಬಂದಿದೆಯಾ ನಿಮಗೆ? ಅಲ್ಲ, ನಮ್ಮದು ವೃತ್ತಿ ಇದು, ನಮ್ಮ ಪ್ರೊಫೆಷನ್ ಇದು. ಇಲ್ಲಿ ಗಂಡು ಹೆಣ್ಣಿನ ಸ್ಪರ್ಶತೆ ಜೊತೆಗೆ, ಭಾವನೆಗಳ ಜೊತೆ, ಸಂಸಾರದ ಜೊತೆ, ಸಂಬಂಧಗಳ ಜೊತೆನೇ ನಾವು ಕತೆಗಳನ್ನ ಮಾಡೋದು, ಹೌದಾ? ಹೆಣ್ಣಿನ ಮೌಲ್ಯಗಳನ್ನು ಎತ್ತಿ ತೋರಿಸ್ತಾ ಇರ್ತಕ್ಕಂಥ ಏಕೈಕ ಉದ್ಯಮ ಇತ್ತು ಅಂತೇಳಿದರೆ that is cinema industry. ಅದು ಕನ್ನಡ ಸಿನಿಮಾ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಇದು ನೋಡಿದ್ರೆ ಇವಾಗ ಮೊದಲೆಲ್ಲ ಬರೀ ಗಂಡು ಆಧಾರಿತ ಸಿನಿಮಾಗಳು ಆಗ್ತಾಯಿದ್ವು. ಇವತ್ತು ಮಾಲಾಶ್ರೀ ಮೇಡಮ್ ಬಂದಿಲ್ವಾ? ಎಷ್ಟು ಸಿನಿಮಾ ಮಾಡಿದ್ದಾರೆ ನಾಯಕಿಯಾಗಿ? ಜಯಮಾಲ ಮೇಡಮ್ ಮಾಡಿಲ್ವಾ? ಎಷ್ಟು ಆಗಿನ ಕಾಲಕ್ಕೆ ಚಂಡಿ ಚಾಮುಂಡಿ ಅಂತೇಳಿ ದೊಡ್ಡ ಹಿಟ್ಟು, ಸೂಪರ್ ಹಿಟ್ ಸಿನಿಮಾ ಮಾಡಿಲ್ವಾ? ಸೊ ಹಾಗಾಗಿ ಆಗಿದ್ದಿದ್ರೆ ಹಿರಿಯ ನಟಿಯರು ಮೌನವಾಗಿರ್ತಾ ಇದ್ರ?
ಸರ್, ಆಗಿಲ್ಲ ಅಂತ ಆದರೆ ಒಂದು ಕಮಿಟಿ ರಚನೆ ಮಾಡಿ ಅದರ ಬಗ್ಗೆ ಇದು ಮಾಡೋದಕ್ಕೆ ಏನು ಸರ್ ಈಗ ವಿರೋಧ ಯಾಕೆ ಹಾಗಾದರೆ?
ಸರ್ ನೋಡಿ ಸರ್, ಸಮಸ್ಯೆ ಎಲ್ಲಿರುತ್ತೋ ಅಲ್ಲಿ ಸಮಿತಿ ಆಗಬೇಕು. ಸಮಸ್ಯೆನೇ ನೀವು ಕಾಣದೆ ಓನ್ಲಿ ಕೇವಲ ಸಾಂಪ್ರದಾಯಿಕವಾಗಿ ಸಮಿತಿ ಮಾಡಿಬಿಟ್ರೆ ನಮ್ಮ ಚಿತ್ರರಂಗಕ್ಕೆ ಆಗುವಂಥ ಧಕ್ಕೆ ಏನು?
ಅಲ್ಲ ಅಂದರೆ ಈಗ ಒಂದಿಷ್ಟು ಜನ ಹೋಗಿದ್ದಾರಲ್ಲ.
ಅದು ಅರಿವಿದೆಯಾ?
ಅಲ್ಲ, ಸಮಸ್ಯೆ ಆಗಿದೆ ಅಂತ 153 ಜನ ಸೈನ್ ಹಾಕಿದ್ದಾರೆ ಸರ್.
ಅವ್ರು ಹೇಳಿದ್ದಾರೆ ಯಾವುದೋ ಕರೆಕ್ಟ್, ಅವ್ರನ್ನ ಗೌರವಿಸ್ತೀನಿ.
153 ಜನ, ಒಂದೊಂದು ಎರಡು ಜನ
ಆದರೆ ಅವರು ಇಲ್ಲಿ ಬರಬೇಕಾಗಿತ್ತು, ಇಲ್ಲಿ ಚರ್ಚೆ ಮಾಡಬೇಕಾಗಿತ್ತು, ಇಲ್ಲೇ ನಡೆದಿದ್ರೆ ಇಲ್ಲಿ ದೂರು ಕೊಡಬೇಕಾಗಿತ್ತು, ಅಂಥವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡಬೇಕಾಗಿತ್ತು. ಇಲ್ಲ ಅಂತೇಳಿದ್ರೆ ಕಲಾವಿದೆಯರ ಮೇಲೆ, ಹೆಣ್ಮಕ್ಳ ಮೇಲೆ ಅವ್ರಿಗೇನಾದ್ರು ತುಂಬ ಆಸಕ್ತಿ ಇತ್ತು ಅಂತೇಳಿದರೆ ಅವರೊಂದು ಜಾಗೃತ ಕಾರ್ಯಕ್ರಮ, ಒಂದು ಅಭಿಯಾನವನ್ನು ಮಾಡಿಕೊಂಡು ಅವರನ್ನು ಜಾಗೃತರನ್ನಾಗಿ ಮಾಡೋ ಕೆಲಸ ಮಾಡಬೇಕಾಗಿತ್ತು. ಏಕಾಏಕಿ ದೂರು ಕೊಟ್ಬಿಟ್ರೆ
ಸರ್. ಈಗ ದೂರು ಕೊಟ್ಟರ ಅದಕ್ಕೆ ಸೈನ್ ಹಾಕಿದಂಥ ಒಂದಿಷ್ಟು ಜನ ಇವತ್ತು ಬಂದಿದ್ರು, ಕವಿತಾ ಲಂಕೇಶ್ ಅವರಾಗಿರ್ಬೋದು ಅಥವಾ ನೀತು ಶೆಟ್ಟಿ ಅವರಾಗಿರ್ಬೋದು, ಒಂದಿಷ್ಟು ಜನ ಬಂದಿದ್ರು ಇವತ್ತು. ಅವ್ರ ಜೊತೆಗೆ ಏನಾದರೂ ಚರ್ಚೆ ಮಾಡಿದ್ರ ಸರ್?
ಅದಕ್ಕೆ ಇವತ್ತು ಹೌದು, ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟಂಗೆ ಉತ್ತರಗಳನ್ನು ವಾಣಿಜ್ಯ ಮಂಡಳಿಯ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಎಲ್ಲರೂ ಕೊಟ್ಟಿದ್ದಾರೆ, ಮಾಜಿ ಅಧ್ಯಕ್ಷ ಎಲ್ಲ ಕೊಟ್ಟಿದ್ದಾರೆ. ನಾವು ಕೂಡ ಪ್ರಶ್ನೆ ಮಾಡಿದ್ದೀವಿ. ನಾವು ಇಲ್ಲಿರ್ತಕ್ಕಂಥದ್ದು ನಮ್ಮ ಚಿತ್ರರಂಗವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋವಂಥ ಕೆಲಸ. ಏಕೆಂತೇಳಿ ಚಿತ್ರರಂಗ ಕೇವಲ ಮನರಂಜನೆಗಲ್ಲ ಸರ್, ಇಲ್ಲಿ ಕನ್ನಡ ಭಾಷೆಗೋಸ್ಕರ ನಾವು ಹೋರಾಟ ಮಾಡ್ತೀವಿ, ಕನ್ನಡ ಸಾಹಿತ್ಯಕ್ಕೋಸ್ಕರ ನಾವು ಸಿನಿಮಾವನ್ನು ಮಾಡ್ತೀವಿ, ಕನ್ನಡ ಭಾಷೆಯ ಹಕ್ಕುಗಳಿಗೋಸ್ಕರ ನಾವು ಸಿನಿಮಾವನ್ನು ಮಾಡ್ತೀವಿ. ಯುವ ಜನಾಂಗವನ್ನು ನಾವು ಅವರಿಗೆ ಬಡ್ದೆಬ್ಬಿಸ್ತಿದ್ದೀವಿ ಕನ್ನಡ ಒಂದು ಹಾಡುಗಳ ಮುಖಾಂತರ, ಸಾಹಿತ್ಯದ ಮುಖಾಂತರ. ಹಾಗಾದರೆ ಕನ್ನಡ ರಕ್ಷಣೆ ನಾವು ಮಾಡ್ತಾ ಇಲ್ವಾ? ಸೊ ಗಡಿನಾಡಿನ ವಿಚಾರದಲ್ಲಿ ನಾವು ಕನ್ನಡ ಚಿತ್ರರಂಗ ಹೋರಾಟ ಮಾಡ್ತಿಲ್ವಾ?
ಅಲ್ಲ ಸರ್, ಇಲ್ಲಿ ಮಹಿಳಾ ರಕ್ಷಣೆಯ ಬಗ್ಗೆ ಪ್ರಶ್ನೆ ಬರ್ತಾ ಇರೋದು.
ಅಲ್ಲ ನೀವು ಯಾವುದೇ ಒಂದು ಸಮಿತಿಯನ್ನು ಮಾಡಬೇಕಾದ್ರೆ ಇದು ಅವಶ್ಯಕತೆ ಇದೆಯಾ ಇಲ್ವಾ? ಅವಶ್ಯಕತೆ ಇದೆ ಅನ್ನೋದೇ ಆಯಿತು ಅಂತೇಳಿದ್ರೆ ಮಾಡಿ.
ಅಲ್ಲ, ಭಾರತ ಸರ್ಕಾರದ ಗೆಜೆಟ್ ಪ್ರಕಾರ ಒಂದು ಪಾಶ್ ಕಮಿಟಿ ಏನಿದೆ, ಇದು ಅಗತ್ಯ ಇದ್ರೂ ಇಲ್ಲದಿದ್ರು ಒಂದು ಕಮಿಟಿ ಇರಬೇಕು. ಮಹಿಳೆಯರಿಗೆ ಏನಾದರೂ ತೊಂದರೆ ಆಯಿತು, ನನಗೇನೋ ಒಂದು ಆಯಿತು, ಭಾವನೆ ಆಯಿತು, ಅಥವಾ ನನಗೇನೋ ಹೇಳ್ಕೊಳ್ಬೇಕು ಅಂತ ಹೇಳಿದಾಗ ಒಂದು ಮಾತೃ ಸಂಸ್ಥೆ ಇರಬೇಕು. ಆ ಕಮಿಟಿಯ ಜೊತೆಗೆ ಅವ್ರು ಹೋಗಿ ಚರ್ಚೆ ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ನಿರ್ಮಾಣ ಆಗಬೇಕು ಅನ್ನುವಂಥ ಕಾನೂನು ಸರ್ ಅದು.
ಸರ್ ನೋಡಿ ಸರ್, ನಾನು ಆಗಲೇ ಹೇಳಿದೆ, ಎಲ್ಲೋ ಸಮಸ್ಯೆ ಆಗಿದೆ ಅನ್ನೋ ಕಾರಣಕ್ಕೆ ಒಂದು ಕಾನೂನು ಉದ್ಭವ ಆಗಿರುತ್ತೆ. ಇವಾಗ ನಿರ್ಭಯ ಕೇಸ್ ಯಾವ ಕಾರಣಕ್ಕಾಯಿತು? ಡೆಲ್ಲಿಯಲ್ಲಿ ನಡೆದಂಥ ಒಂದು ಹೆಣ್ಣು ಮಗಳ ಮೇಲೆ ಬಸ್ಸಲ್ಲಿ ಆಗಿದ್ದ ಅತ್ಯಾಚಾರ, ದೌರ್ಜನ್ಯ, ಸಾವಿನ ಬಗ್ಗೆ ಅದನ್ನು ಉದಾಹರಣೆಯಾಗಿ ಇಟ್ಕೊಂಡು ಆಗಿದೆ, ಆಯಿತಾ? ಸೊ ಹಾಗಂತ ಹೇಳಿ ಎಲ್ಲ ರಾಜ್ಯದಲ್ಲಿ ಅತ್ಯಾಚಾರಿಗಳು ಇದ್ದಾರೆ ಅಂತ ಅಲ್ಲ. ಸೊ ಕಾನೂನನ್ನು ಮುಂದೆ ಇಟ್ಕೊಳ್ಳಿ, ಇಟ್ಕೊಂಡು ಎಲ್ಲಾದ್ರೂ
ಅಲ್ಲ ಸರ್, ಈಗ ತಪ್ಪೇ ಆಗದಿದ್ರೆ ಭಯ ಯಾಕೆ ಅಂತ.
ಸರ್ ನಮ್ಗೆ ಏನು ಗೊತ್ತಾ ಸರ್, ಇವತ್ತು ಎಷ್ಟು ಜನ ಕಲಾವಿದೆಯರು, ನಟಿಯರು ಕನ್ನಡ ಚಿತ್ರರಂಗದಲ್ಲಿ ಬೆಳೆದು ಬಂದಿದ್ದಾರೆ, ಏನೇನು ಸಾಧನೆಯನ್ನು ಮಾಡಿದ್ದಾರೆ, ಯಾವ ಮಟ್ಟಕ್ಕೆ ಅವ್ರು ಬೆಳೆದಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಂತಹ ಒಂದು ಹೆಗ್ಗಳಿಕೆ ನಮ್ಮ ಕನ್ನಡ ಚಿತ್ರರಂಗದಿದೆ. ಉದಾಹರಣೆಗೆ ದೀಪಿಕಾ ಇಲ್ಲಿಂದ ಹೋದವಂಥವ್ರು, ಮತ್ತೊಬ್ಬರು ಐಶ್ವರ್ಯ ಹೋದಂಥವ್ರು, ಸೊ ಇವರೆಲ್ಲ ಇವತ್ತು ರಶ್ಮಿಕಾ ಮಂದಣ್ಣ ಹೋದಂಥವ್ರು, ಇವರೆಲ್ಲರೂ ಕೂಡ ಮೇಲ್ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವತ್ತು ಎಷ್ಟು ಜನ ಸಣ್ಣ ಸಣ್ಣ ಕಲಾವಿದೆಯರು ಇವತ್ತು ಚಿತ್ರರಂಗದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ನೀವೇನಾದರೂ ಇದು ಸಮಿತಿ ಮಾಡ್ತು ಅಂತ ಹೇಳಿದ್ರೆ ಇಲ್ಲಿ ತಪ್ಪು ನಡೀತಾ ಇದೆ ಅಂತ ಅರ್ಥ ಅಲ್ವಾ? ಈ ತಪ್ಪು ನಡೀತಿದೆ ಅಂತ ಏನಾದರೂ ಸಮಿತಿಯನ್ನು ನೀವು ಮಾಡಿದ್ದೆ ಆದರೆ ಆ ಹೆಣ್ಮಕ್ಳ ಮೇಲೆ ಸಮಾಜದ ದೃಷ್ಟಿ ಹೇಗಿರುತ್ತೆ?
ಅಲ್ಲ ಸರ್, ಹಾಗಾದ್ರೆ ಒಂದು ಊರಿನಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು ಅಂತಂದ್ರೆ ಅಲ್ಲಿ ಫುಲ್ ಕ್ರೈಮೇ ನಡೀತಾ ಇದೆ ಅಂತ ಅರ್ಥ. ಒಂದು ಇದರಲ್ಲಿ ನ್ಯಾಯಾಲಯ ಇದೆ ಅಂತ ಹೇಳಿದ್ರೆ ಅಲ್ಲಿ ಅನ್ಯಾಯನೇ ಆಗ್ತಾ ಇದೆ ಅಂತ ಅರ್ಥನಾ?
ಸರಿ, ನೀವು ಹೇಳಿದ್ದು ಸರಿ ಅಲ್ಲ?
ಅಂದ್ರೆ ಕಮಿಟಿ ಬಂತು ಅಂತಂದ್ರೆ ಇಲ್ಲಿ
ಸರಿ ಸರ್, ಒಂದು ಹೇಳ್ತೀನಿ ಸರ್. ಹಾಗಾದರೆ ಈ ಪೊಲೀಸ್ ಇಲಾಖೆ ನಿಷ್ಕ್ರಿಯ ಆಗಿದೆಯಾ? ನಾನು ಒಂದು ಪ್ರಶ್ನೆ ಸರ್, ತಪ್ಪಾದರೆ ಎಲ್ಲಿಗೆ ಹೋಗ್ತಾರೆ ಸರ್ ಸಾಮಾನ್ಯ ಜನ? ಪೊಲೀಸರ ಹತ್ರ ಹೋಗ್ತಾ ತಾನೆ, ಅದಕ್ಕೆ ಠಾಣೆಗಳಿದೆ ತಾನೆ, ಅದಕ್ಕೆ ಕಮಿಷನರು, DG, IG ಎಲ್ಲ ಇದಾರೆ ತಾನೆ. ಸೊ ನೀವೆಲ್ಲ ವ್ಯವಸ್ಥೆಗಳನ್ನು ಇಟ್ಕೊಂಡು ವಿಶೇಷವಾಗಿ ಒಂದು ಸಮಿತಿಯನ್ನು ಹೇರೋದಿದೆಯಲ್ಲ, ಇದರಿಂದ ಬಂಡವಾಳ ಚಿತ್ರರಂಗಕ್ಕೆ ಬರೋದಿಲ್ಲ.
ಈಗ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಈ ಜಸ್ಟಿಸ್ ಹೇಮ ವರದಿ ಕೊಟ್ಟ ನಂತರ ಎಷ್ಟೋ ಬದಲಾವಣೆಗಳಾಗಿದೆ.
ಸಿನಿಮಾ
ಅಲ್ಲಿಯ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರು ಕೂಡ ರಾಜೀನಾಮೆ ಎಲ್ಲ ಕೊಟ್ಟಂಥ ಉದಾಹರಣೆಗಳಾಗಿದೆ, ಸಾಕಷ್ಟು ಇನ್ಸಿಡೆಂಟ್ಗಳಾಗಿದೆ.
ನಿಮಗೆ
ಎಷ್ಟೋ ಜನ ಖ್ಯಾತ ನಟರು ಅಂತ ಅಂದ್ಕೊಂಡವರು ಕೂಡ ಇವತ್ತು ಆ ಥರದ ಒಂದು ಘಟನೆಯಲ್ಲಿ ಇದ್ದಾರೆ ಅನ್ನುವಂಥ ಎಷ್ಟೋ ಬಯಲಿಗೆ ಬರದ ವಿಚಾರಗಳು ಕೂಡ ಬಯಲಿಗೆ ಬಂತು ಸರ್.
ಕರೆಕ್ಟ್ ಅಲ್ವಾ? ಅದು ಕೇರಳಗೆ ಮಾತ್ರ ಸೀಮಿತ ಆಗಲಿ. ಇಲ್ಲೇನಾದರೂ ಅನ್ಯಾಯ ನಡೀತಿದ್ರೆ, ಇಲ್ಲೇನಾದರೂ ದೌರ್ಜನ್ಯ ನಡೀತಿದ್ರೆ, ಇಲ್ಲೇನಾದರೂ ಕಿರುಕುಳ ನಡೀತಿದ್ರೆ, ಆ ಥರದ್ದು ಏನಾದರೂ ಒಂದು ದೂರುಗಳು ಮತ್ತೊಂದು ಎಲ್ಲ ಬಂದು ಏನಾದರೂ ನಿಜವಾಗ್ಲೂ ಸಾಬೀತಾದಲ್ಲಿ ಆವಾಗ ಈ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಪಕ್ಕದ ರಾಜ್ಯದಲ್ಲಿ ಏನೋ ಒಂದು ಕಾನೂನು ತಂದಿದ್ದಾರೆ ಅಂತೇಳಿ ಸಮಿತಿ ಮಾಡಿದೆ ಅಂತೇಳಿ ನನ್ನ ಮನೆಯಲ್ಲಿ ನೀವು ಅದನ್ನು ಹೇರೋಕ್ಕಾಗಲ್ಲ.
ಅಂದರೆ ಒಟ್ಟಿನಲ್ಲಿ ಬೆಂಕಿ ಬಿದ್ದ ಮೇಲೆ ಬಾವಿ ತೋಡಬೇಕು.
ನಾವು ತೋಡಲ್ಲ ಸರ್. ನೋಡಿ ಸರ್, ನಾವು ಚಿತ್ರರಂಗದಲ್ಲಿ ಇದೀವಲ್ಲ, ಎಷ್ಟು ಜನ ಹೆಣ್ಮಕ್ಳು ಬಂದು ನಿಮ್ಮ ಮೀಡಿಯಾದಲ್ಲಿ ಬಂದು ಕೂತಿದ್ದಾರೆ ಸರ್. ಅಕ್ಕಿ ಅಂದಮೇಲೆ ಕಲ್ಲಿರುತ್ತೆ, ಮಣ್ಣಿರುತ್ತೆ, ಕಸ ಇರುತ್ತೆ ಸರ್, ಆಯಿತಾ? ಇಡೀ ಅಕ್ಕಿನೇ ಬಿಸಾಕೋಕ್ಕಾಗಲ್ಲ, ಅರ್ಥ ಆಯ್ತಾ? ಅದನ್ನು ಕ್ಲೀನ್ ಮಾಡೋ ಕೆಲಸ ಸಂಘ ಸಂಸ್ಥೆಗಳು ಮಾಡ್ತವೆ. ಸಂಬಂಧಪಟ್ಟವ್ರು ದೂರು ಕೊಟ್ಟರೆ ಆ ಸಂಘ ಸಂಸ್ಥೆಗಳು ಜವಾಬ್ದಾರಿ ತೊಗೊಳ್ತವೆ.
Okay sir, thank you so much ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಮಿಟಿಯನ್ನು ರಚನೆ ಮಾಡುವಂತಹ ಅಗತ್ಯ ಇಲ್ಲ. ಎಲ್ಲ ಚಿತ್ರರಂಗದಲ್ಲಿ ಇದ್ದ ಹಾಗೆ ಮಣ್ಣು ಕಳ್ಳು ಮುಳ್ಳು ಎಲ್ಲ ಇದ್ದ ಹಾಗೆಯೇ ಚಿತ್ರರಂಗದಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳಿರುತ್ತೆ. ಅದರ ಬಗ್ಗೆ ವಿಶೇಷವಾದಂಥ ಕಮಿಟಿ ಮಾಡುವಂಥ ಅಗತ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ಎಸ್ ವೆಂಕಟೇಶ್ ಅವರು ಹೇಳಿದರು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸ್ವಸ್ತಿಕ Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.